ಎಲ್ಲರಿಗೂ ನಮಸ್ಕಾರ, Parimala Kitchenಗೆ ಸ್ವಾಗತ. ನಾನು ನಿಮ್ಮ ಪರಿಮಳ. ಇವತ್ತು ನಾನು ಆರೋಗ್ಯಕರವಾದ ಮೃದುವಾದ ಬೇಯಿಸಿದ ರಾಗಿ ಮಸಾಲೆ ರೊಟ್ಟಿ ಮಾಡುವುದು ಹೇಗೆ ಅಂತ ತೋರಿಸ್ತಾ ಇದ್ದೀನಿ. ತುಂಬ ಮೃದುವಾಗಿರುತ್ತೆ, ತಿನ್ನೋಕ್ಕೂ ಅಷ್ಟೇ ರುಚಿಯಾಗಿರುತ್ತೆ. ಬೆಳಗ್ಗೆ ಟಿಫನಿಗೆ, ಲಂಚ್ ಬಾಕ್ಸಿಗೆ, ಡಿನ್ನರಿಗೆ ಎಲ್ಲ ಮಾಡ್ಕೋಬೋದು. ಬಾಯಿಗಿಟ್ಟರೆ ಹಂಗೆ ಕರ್ಗೇ ಬಿಡುತ್ತೆ. ಹೊಸ ವಿಧಾನದಲ್ಲಿ ನಾನು ಮಾಡೋದು ತೋರಿಸ್ತಾ ಇದ್ದೀನಿ. ಹಾಗಾದರೆ ಬನ್ನಿ, ಏನೇನು ಪದಾರ್ಥ ಹಾಕಬೇಕು ಮತ್ತು ಮಾಡುವ ವಿಧಾನ ನೋಡ್ಕೊಳ್ಳೋಣವಾ. ಮೊದಲಿಗೆ ಒಂದು ಬಾಣಲಿ ಇಟ್ಕೊಂಡಿದ್ದೀನಿ. ಬಾಣಲಿಗೆ ಒಂದು ಲೋಟದಷ್ಟು ನೀರು ಹಾಕ್ಕೊತಾ ಇದ್ದೀನಿ. ಒಂದು ಕಾಲು ಸ್ಪೂನಷ್ಟು ಜೀರಿಗೆ, ಸ್ವಲ್ಪ ಉಪ್ಪು, ಇಷ್ಟು ಹಾಕ್ಕೊಂಡು ಒಂದು ಸ್ವಲ್ಪ ಕೈ ಆಡಿಕೊಂಡು ಕುದಿಯೋಕ್ಕೆ ಬಿಟ್ಬಿಡಬೇಕು. ನೋಡಿರಿ, ಈ ಥರ ಕುದಿಬೇಕು. ಒಂದು 2 ನಿಮಿಷಕ್ಕೆಲ್ಲ ಈ ಥರ ಕುದಿಯೋಕ್ಕೆ ಶುರುವಾದಾಗ ಒಂದು ಬೌಲಷ್ಟು ಈರುಳ್ಳಿ, ಒಂದು ಬೌಲಷ್ಟು ಕ್ಯಾರೆಟು, ತುರಿದಿರೋ ಕ್ಯಾರೆಟು ತೊಗೊಂಡಿದ್ದೀನಿ, ಅದನ್ನು ಹಾಕ್ಕೊತಾ ಇದ್ದೀನಿ. ಒಂದು ಅರ್ಧ ಬೌಲಷ್ಟು ಕೊತ್ತಂಬರಿ ಸೊಪ್ಪು, ಒಂದು ಬೌಲಷ್ಟು ಸಬ್ಸಿಗೆ ಸೊಪ್ಪು ಅದನ್ನು ಹಾಕ್ಕೊಂಡಿದ್ದೀನಿ. ಹಾಗೆ ಒಂದು 4 ಹಸಿಮೆಣಸಿನ್ಕಾಯಿ ಸಣ್ಣಕ್ಕೆ ಪೀಸ್ ಮಾಡಿಟ್ಟಿದ್ದೆ, ಅದು ಹಾಕ್ಕೊಂಡಿದ್ದೀನಿ. ಎಲ್ಲ ಪದಾರ್ಥಗಳನ್ನು ಹಾಕ್ಕೊಂಡಾದ್ಮೇಲೆ 2 ನಿಮಿಷ ಚೆನ್ನಾಗಿ ಕುದಿಯೋಕ್ಕೆ ಬಿಟ್ಬಿಡಬೇಕು. ಅದೇನು ತೀರ ಬೇಯಬೇಕಂತಿಲ್ಲ. ಈಗ ಯಾವ ಲೋಟದಲ್ಲಿ ನೀರು ತೊಗೊಂಡಿದ್ನೋ ಅದೇ ಲೋಟದಲ್ಲಿ ಒಂದು ಲೋಟದಷ್ಟು ರಾಗಿ ಹಿಟ್ಟು ಹಾಕ್ಕೊಂಡು ಇಮ್ಮಿಡಿಯೇಟಾಗಿ ಚೆನ್ನಾಗಿ ಕೈ ಆಡ್ಕೊಂಬಿಡಿ. ಈ ಟೈಮಲ್ಲಿ ಗ್ಯಾಸ್ ಆಫ್ ಮಾಡ್ಕೊಂಡ್ಬಿಡ್ಬೇಕು. ಚೆನ್ನಾಗಿ ಕೂಡೋ ಥರ ನಾವೇನೇನು ತರಕಾರಿ ಹಾಕಿದ್ದೀವೋ ಹಿಟ್ಟೊಳಗೆ ಚೆನ್ನಾಗಿ ಬೆದ್ದಾಗ ಕಲ್ಲರು ಚೇಂಜ್ ಆಗುತ್ತಾ ನೋಡಿ. ಈಗ ಎಷ್ಟು ಚೆನ್ನಾಗಿ ಕಲ್ಲರು ಚೇಂಜ್ ಆಗಿದೆ ಅಲ್ವಾ, ಚೆನ್ನಾಗಿ ಎಲ್ಲ ಬೆರ್ತಿದೆ. ಸ್ವಲ್ಪ ತಣ್ಣಗಾಗಕ್ಕೆ ಬಿಟ್ಬಿಡಿ. ತಣ್ಣಗಾಗಕ್ಕೆ ಬಿಟ್ಟ ಮೇಲೆ ಮೃದುವಾಗಿ ಚೆನ್ನಾಗಿ ಆಗುತ್ತೆ. ನೀವು ತಾಳಿಪಿಟ್ಟಿಗೆಲ್ಲ ಕಲ್ಸ್ಕೊತೀರಲ್ವ, ಅದೇ ಹದಕ್ಕೆ ಬರುತ್ತೆ. ಸ್ವಲ್ಪ ಕೈ ಎಣ್ಣೆ ಮಾಡ್ಕೊಂಬಿಟ್ಟು ಒಂದು ಕಿತ್ಳೆಹಣ್ಣಿನ ಗಾತ್ರದಷ್ಟು ಹಿಟ್ಟು ತಗೊತಾ ಇದ್ದೀನಿ. ನೋಡಿ, ನಿಮಗೆ ಆಗಲೇ ಗೊತ್ತಾಗ್ತಿರ್ಬೋದು ನಾನು ಹಿಂಗೆ ಪ್ರೆಸ್ ಮಾಡಿದಾಗ ಎಷ್ಟು ಸ್ಮೂತಾಗಿದೆ ಅಂತ. ಈ ರೊಟ್ಟಿ ನೀವು ಬೆಳಗ್ಗೆ ಮಾಡಿದ ರಾತ್ರಿ ತಿಂದ್ರೂ ಮೃದುವಾಗಿ ತುಂಬ ಚೆನ್ನಾಗಿರುತ್ತೆ. breakfast ಗೆ, ಲಂಚಿಗೆ, ಡಿನ್ನರ್ಗೆಲ್ಲ ಮಾಡ್ಕೋಬೋದು. ಒಂದು ಬಾಳೆ ಎಲೆಗೆ ಸ್ವಲ್ಪ ಎಣ್ಣೆ ಹಚ್ಚುತ್ತಾ ಇದ್ದೀನಿ. ನಿಮಗೆ ಬಾಳೆ ಎಲೆ ಸಿಗಲ್ಲ ಅಂತಂದರೆ ಟೆಫ್ಲಾನ್ ಶೀಟು, butter ಪೇಪರು ಯಾವುದಕ್ಕಾದ್ರು ಮಾಡ್ಕೋಬೋದು, ಚೆನ್ನಾಗಾಗುತ್ತೆ. ಹಿಂಗೆ ತೊಟ್ಕೊತ ಬರಬೇಕು. ದಪ್ಪನಾರು ತೊಟ್ಕೋಬೋದು, ತೆಳ್ಳಗಾರು ತೊಟ್ಕೋಬೋದು. ಸ್ವಲ್ಪ ದಪ್ಪ ತೊಟ್ಕೊಂಡ್ರೆ ಮೃದುವಾಗಿ ಚೆನ್ನಾಗಾಗುತ್ತೆ, ತೆಳ್ಳಗೆ ತೊಟ್ಕೊಂಡ್ರೆ ಗರಿ ಗರಿಯಾಗಿ ಮೃದುವಾಗಿ ಇರುತ್ತೆ. ಇಷ್ಟು ತೊಟ್ಕೊಂಡಿದ್ದೀನಿ ನೋಡಿ. ಈಗ ದಪ್ಪನೂ ಅಲ್ಲ ತೆಳ್ಳಗೂ ಅಲ್ಲ, ಮೀಡಿಯಮ್ ಆಗಿ ತೊಟ್ಕೊಂಡಿದ್ದೀನಿ. ಹೆಂಚು ನಾನು ಕಾಯಕ್ಕಿಟ್ಟಿದ್ದೀನಿ, ಚೆನ್ನಾಗಿ ಕಾದಿದೆ. ಈಗ ತೊಟ್ಟಿರೋ ಬಾಳೆ ಎಲೆನ ಹೆಂಚಿನ ಮೇಲೆ ಹಾಕ್ಕೊಂಡು ನಿಧಾನಕ್ಕೆ ತಕ್ಕೋಬೇಕು. ಒಂದೆರಡು ಸೆಕೆಂಡ್ ಬಿಟ್ಟು ತಕ್ಕೊತಾ ಇದ್ದೀನಿ. ಇದಕ್ಕೆ ಎಲ್ಲ ಥರ ತರಕಾರಿ, ಹಸಿಮೆಣಸಿನ್ಕಾಯಿ ಎಲ್ಲ ಹಾಕಿದ್ದೀವಲ್ವ, ಕುದಿಯೋ ನೀರಿಗೆ ಹಾಕಿರೋದ್ರಿಂದ ಇದ್ರದ್ದು ಟೇಸ್ಟೇ ಚೇಂಜ್ ಇರುತ್ತೆ. ಒಂದು ಸಲ ನೀವು ಮಾಡ್ಕೊಂಡು ನೋಡಿ, ನಿಮಗೆ ಈ ರುಚಿ ಏನು ಅಂತ ಗೊತ್ತಾಗುತ್ತೆ. ಎರಡು ಕಡೆ ಚೆನ್ನಾಗಿ ಬೆಂದ ಮೇಲೆ ಇದನ್ನು ಬಾಳೆ ಎಲೆಗೆ ಹಾಕ್ಕೊಂಡು ತಿಂತಾ ಇದ್ದರೆ ಸೂಪರಾಗಿರುತ್ತೆ. ಆ ಬಾಳೆ ಎಲೆದು ಫ್ಲೇವರ್ ಬರುತ್ತಲ್ವ, ತುಂಬ ಚೆನ್ನಾಗಿರುತ್ತೆ. ಇದು ಕುಂಬಳಕಾಯಿ ಬೀಜದ ಚಟ್ನಿ ಪುಡಿ ನಾನು ಈಗಾಗಲೇ ಮಾಡಿ ಅಪ್ಲೋಡ್ ಮಾಡಿದ್ದೀನಿ, ನೋಡ್ಕೋಬೋದು ನೀವು. ಆರೋಗ್ಯಕ್ಕೂ ತುಂಬ ಒಳ್ಳೆಯದು. ವೆಯ್ಟ್ ಇರೋರಿಗಂತೂ ವೆಯ್ಟ್ ಲಾಸ್ ಮಾಡ್ಕೊಳ್ಳೋಕೆ ಇದು ವರದಾನ ಅಂತಲೇ ಹೇಳ್ಬೋದು. ಅನ್ನಕ್ಕೆ ಎಲ್ಲದಕ್ಕೂ ತುಂಬ ಚೆನ್ನಾಗಿರುತ್ತೆ. ಅದನ್ನು ನಾನಿವತ್ತು ರೊಟ್ಟಿ ಜೊತೆಗೆ ಮಾಡಿದ್ದೀನಿ, ಮಸಾಲೆ ರೊಟ್ಟಿ ಜೊತೆಗೆ ಮಾಡಿ ಚಟ್ನಿ ಪುಡಿ ತುಪ್ಪ ಹಾಕ್ಕೊಂಡು ತಿಂತಾಯಿದ್ದೀವಿ ನೋಡ್ರಿ ಇವತ್ತು. ಎರಡು ತಿನ್ನೋರು ಮೂರು ಮೂರು ತಿಂತಾರೆ, ಅಷ್ಟು ಚೆನ್ನಾಗಿರುತ್ತೆ. ನಿಮಗೆ ನಾನು ಹಾಕಿರೋ ಮೆಜರ್ಮೆಂಟಲ್ಲಿ 4 ರೊಟ್ಟಿ ಆಗುತ್ತೆ. ಬೇಯಿಸಿದ ಮಸಾಲೆ ರಾಗಿ ರೊಟ್ಟಿ ನಿಮಗೆಲ್ಲ ಇಷ್ಟ ಆಗಿದ್ದರೆ ಲೈಕ್ ಕೊಡಿ, ಶೇರ್ ಮಾಡಿ ಹಾಗೂ Parimala Kitchen ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಎಲ್ಲರಿಗೂ ಧನ್ಯವಾದಗಳು.